ಅಹಂಕಾರ ನಮ್ಮನ್ನು ಆಡಿಸ್ತಾ ಇದೆಯಾ ಅಥವಾ ನಮ್ಮ ಅಹಂಕಾರವನ್ನು ನಾವು ಕಂಟ್ರೋಲ್ ಮಾಡ್ತಾ ಇದ್ದೀವಾ ಅಂತ ಇಲ್ಲಿ ನೋಡ್ಕೊಳ್ಳೋಕ್ಕೆ ಅವ್ರು ಹೇಳ್ತಾ ಇರೋದು. ಒಂದು ಬಾರಿ ಇವು ಯಾವುದಾದರೂ ಒಂದು ಅವರಿಗೆ ಸಿಕ್ಕಿದ್ದಾದರೆ ಮನುಷ್ಯ ತಾನಾಗೆ ಬದಲಾಗ್ಬಿಡ್ತಾನೆ, ಬೇರೆಯದೇ ವ್ಯಕ್ತಿ ಆಗ್ಬಿಡ್ತಾನೆ, ಎಲ್ಲ ಅವನು ಹೇಳ್ದಂಗೆ ಕುಣಿಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಶುರುವಾಗತ್ತೆ. ದೌರ್ಬಲ್ಯಗಳ ವಿಷಯದಲ್ಲೂ ಕೂಡ ಹೇಗೆ ನಾವು ನಿಯಂತ್ರಣವನ್ನು ಸಾಧಿಸಬೇಕೋ ಹಾಗೆ, ಅಂದರೆ ನಮ್ಮ ವೀಕ್ನೆಸ್ ಮೇಲೆ ನಮ್ಗೆ ಹೆಂಗೆ ಗುರುತಿಸ್ಕೊಂಡು ನಮ್ಮ ವೀಕ್ನೆಸ್ ಏನು ಅಂತ ನೋಡಿಕೊಂಡು ಅದನ್ನು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಬೇಕೋ ಹಾಗೆಯೇ ಸಾಮರ್ಥ್ಯವನ್ನು ನೋಡಿಕೊಂಡು ಅದನ್ನು ಸರಿಯಾಗಿ ಬ್ಯಾಲೆನ್ಸ್ ಮಾಡಬೇಕು. ಇಲ್ಲ ಅಂತ ಅಂದರೆ ಅಹಂಕಾರ ಜಾಸ್ತಿ ಆದಾಗ ಭಗವಂತ ಕೊಡುವಂತಹ ಪೆಟ್ಟಿದೆಯಲ್ಲ ಅದು ಸಾಮಾನ್ಯ ಪೆಟ್ಟಾಗಿರಲ್ಲ ಅಂತ ಹೇಳ್ತಾ ಇದ್ದಾರೆ. ಇಷ್ಟ ಆಯಿತು. ಅದಕ್ಕೆ ಎಲ್ಲ ಇದ್ದಾಗಲೂ ತಗ್ಗಿ ಬಗ್ಗಿ ನಡೆಯೋದೇ ಶ್ರೀಮಂತಿಕೆ. ಎಲ್ಲ ಇದೆ ಅಂತ ಹೇಳಿ ನಾನು ಸಕ್ಕತ್ತಾಗಿ ಓದಿದ್ದೀನಿ, ನನ್ನ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ, ನನಗೆ ಆ ಬ್ಯಾಕ್ಗ್ರೌಂಡ್ ಇದೆ, ಈ ಬ್ಯಾಕ್ಗ್ರೌಂಡ್ ಇದೆ, ಯಾವ ಬ್ಯಾಕ್ಗ್ರೌಂಡು ವರ್ಕ್ ಆಗಲ್ಲ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ಹಣ ಬಲ, ಜನ ಬಲ ಏನಿಲ್ದಿದ್ರೂ ಪರವಾಗಿಲ್ಲ, ದೈವ ಬಲ ಒಂದಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ. ಆ ದೈವ ಬಲ ನಮಗಿರಬೇಕು ಅಂದರೆ ಖಂಡಿತ ಅಹಂಕಾರ ನಮ್ಮಿಂದ ಹೊರಗಿದ್ದರೆ ಮಾತ್ರ ಭಗವಂತ ಬರೋಕ್ಕೆ ಸಾಧ್ಯ. ನಮಸ್ತೆ. ಸ್ಫೂರ್ತಿ ರಾಮಾಯಣ ಒಂದು ಬಾಲಕಾಂಡ ಬರೆದಿರೋದು ಜಗದೀಶಶರ್ಮಾ ಸಂಪ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಸಾಮರ್ಥ್ಯದ ಮೇಲೆ ನಿಯಂತ್ರಣವಿರಲಿ. ನಮ್ಮ ಸಾಮರ್ಥ್ಯದ ಮೇಲೆ ನಿಯಂತ್ರಣವಿರಬೇಕು ಅಲ್ವಾ? ಹೇಗೆ ಅಂತ ನೋಡೋಣ. ಸಾಮರ್ಥ್ಯ, ಅಧಿಕಾರ, ಪ್ರಭಾವ, ಶ್ರೀಮಂತಿಕೆ, ವಿದ್ಯೆ ಇವೆಲ್ಲ ಇರುವಾಗ ಮನುಷ್ಯ ತನ್ನನ್ನು ಬೇರೆಯೇ ಅಂದ್ಕೊಂಡ್ಬಿಟ್ಟಿರ್ತಾನೆ. ಅವುಗಳ ಬಲದಿಂದ ನಾನು ಏನಾದರೂ ಮಾಡ್ಬೋದು ಅನ್ನೋ ಅಹಂಕಾರದಿಂದ ತುಂಬಿರ್ತಾನೆ. ಸಮಯ, ಸನ್ನಿವೇಶ, ವ್ಯಕ್ತಿ, ಪರಿಣಾಮ ಇದೇನನ್ನು ನೋಡದೆ ಅವನಿಗೇನು ಬೇಕೋ ಅದನ್ನು ಮಾಡ್ತಿರ್ತಾನೆ. ಮಾಡ್ತಿರ್ತಾನೆ ಅನ್ನೋಕ್ಕಿಂತ ಅವನಲ್ಲಿರೋ ಅಹಂ ಮಾಡಿಸ್ತಾ ಇರತ್ತೆ. ಯಾಕಂದರೆ ಅವುಗಳ ಮೇಲೆ ಅವನಿಗೆ ನಿಯಂತ್ರಣ ಇರೋದಿಲ್ಲ. ಅಹಂಕಾರ ನಮ್ಮನ್ನು ಆಡಿಸ್ತಾ ಇದೆಯಾ ಅಥವಾ ನಮ್ಮ ಅಹಂಕಾರವನ್ನು ನಾವು ಕಂಟ್ರೋಲ್ ಮಾಡ್ತಾ ಇದ್ದೀವಾ ಅಂತ ಇಲ್ಲಿ ನೋಡ್ಕೊಳ್ಳೋಕ್ಕೆ ಅವ್ರು ಹೇಳ್ತಾ ಇರೋದು. ಒಂದು ಬಾರಿ ಇವು ಯಾವುದಾದರೂ ಒಂದು ಅವರಿಗೆ ಸಿಕ್ಕಿದ್ದಾದರೆ ಮನುಷ್ಯ ತಾನಾಗೆ ಬದಲಾಗ್ಬಿಡ್ತಾನೆ, ಬೇರೆಯದೇ ವ್ಯಕ್ತಿ ಆಗ್ಬಿಡ್ತಾನೆ, ಎಲ್ಲ ಅವನು ಹೇಳ್ದಂಗೆ ಕುಣಿಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಶುರುವಾಗತ್ತೆ. ದೌರ್ಬಲ್ಯಗಳ ವಿಷಯದಲ್ಲೂ ಕೂಡ ಹೇಗೆ ನಾವು ನಿಯಂತ್ರಣವನ್ನು ಸಾಧಿಸಬೇಕೋ ಹಾಗೆ, ಅಂದರೆ ನಮ್ಮ ವೀಕ್ನೆಸ್ ಮೇಲೆ ನಮ್ಗೆ ಹೆಂಗೆ ಗುರ್ತಿಸ್ಕೊಂಡು ನಮ್ಮ ವೀಕ್ನೆಸ್ ಏನು ಅಂತ ನೋಡಿಕೊಂಡು ಅದನ್ನು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಬೇಕೋ ಹಾಗೆಯೇ ಸಾಮರ್ಥ್ಯವನ್ನು ನೋಡಿಕೊಂಡು ಅದನ್ನು ಸರಿಯಾಗಿ ಬ್ಯಾಲೆನ್ಸ್ ಮಾಡಬೇಕು. ಇಲ್ಲ ಅಂತ ಅಂದರೆ ಅಹಂಕಾರ ಜಾಸ್ತಿ ಆದಾಗ ಭಗವಂತ ಕೊಡುವಂತಹ ಪೆಟ್ಟಿದೆಯಲ್ಲ ಅದು ಸಾಮಾನ್ಯ ಪೆಟ್ಟಾಗಿರಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆ, ಹಾಂ, ಎಂಥ ಪಾಠ ಇದೆ ಅಲ್ಲ, ತುಂಬ ಇಷ್ಟ ಆಯಿತು. ಅದಕ್ಕೆ ಎಲ್ಲ ಇದ್ದಾಗಲೂ ತಗ್ಗಿ ಬಗ್ಗಿ ನಡೆಯೋದೇ ಶ್ರೀಮಂತಿಕೆ. ಎಲ್ಲ ಇದೆ ಅಂತ ಹೇಳಿ ನಾನು ಸಕ್ಕತ್ತಾಗಿ ಓದಿದ್ದೀನಿ, ನನ್ನ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ, ನನಗೆ ಆ ಬ್ಯಾಕ್ಗ್ರೌಂಡ್ ಇದೆ, ಈ ಬ್ಯಾಕ್ಗ್ರೌಂಡ್ ಇದೆ, ಯಾವ ಬ್ಯಾಕ್ಗ್ರೌಂಡು ವರ್ಕ್ ಆಗಲ್ಲ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ಹಣ ಬಲ, ಜನ ಬಲ ಏನಿಲ್ದಿದ್ರೂ ಪರವಾಗಿಲ್ಲ, ದೈವ ಬಲ ಒಂದಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ. ಆ ದೈವ ಬಲ ನಮಗಿರಬೇಕು ಅಂದರೆ ಖಂಡಿತ ಅಹಂಕಾರ ನಮ್ಮಿಂದ ಹೊರಗಿದ್ದರೆ ಮಾತ್ರ ಭಗವಂತ ಬರೋಕ್ಕೆ ಸಾಧ್ಯ. ಓಕೆ, ತುಂಬ ಜನದ ಲೈಫಲ್ಲಿ ಈ ಥರದ ಎಕ್ಸ್ಪೀರಿಯನ್ಸ್ಗಳಾಗಿರುತ್ತೆ. ಕೌನ್ಸ್ಲಿಂಗ್ಸ್ಗಳಲ್ಲಿ ಬಂದಾಗ ನಾನು ನನ್ನ ಲೈಫಲ್ಲಿ ಬೇಜಾನು ಮಾಡ್ಕೊಂಡಿದ್ದೀನಿ ನಾನು, ಅದಕ್ಕೆ ಅದನ್ನು ಕೌನ್ಸ್ಲಿಂಗ್ಸಲ್ಲಿ ಹೇಳ್ತೀನಿ. ತುಂಬ ದುಡ್ಡಿದ್ದಾಗ ನೀವು ಹೇಗಿದ್ರಿ, ನಿಮಗೆ ತುಂಬ ಜ್ಞಾನ ಪಡ್ಕೊಂಡಾಗ ನೀವು ಹೇಗಿದ್ರಿ ಅಂತ ಕೇಳ್ತಾ ಇರ್ತೀನಿ. ಅವ್ರ ಹತ್ರ ರಿಯಲೈಸ್ ಮಾಡಿಸಿ ಆ ಪಾಯಿಂಟ್ಸ್ ಎಲ್ಲ ಬರೆಸಿ, ಇದ್ರ ಕರ್ಮ ಈಗ ಫೇಸ್ ಮಾಡ್ತಾ ಇದ್ದೀರಾ, ಸೊ ನೀವು ಇದರಿಂದ ಹೊರಗೆ ಬರಬೇಕು ಅಂದರೆ ಫಸ್ಟು ರಿಯಲೈಸೇಷನ್ ಸ್ಟಾರ್ಟ್ ಆಗಬೇಕು. ನಾನು ಮಾಡಿರೋ ತಪ್ಪೇನು ಅಂತ ನೋಡ್ಕೊಬೇಕು. ನನ್ನ ತಪ್ಪನ್ನು ನಾನು ನೋಡ್ಕೊಳ್ದೆ ನನಗೆ ಜನ ಮೋಸ ಮಾಡಿಬಿಟ್ರು, ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೆ ಗೊತ್ತು ನಾನು ಅನ್ಯಾಯ ಮಾಡಿರೋದು ಬೇರೆಯವ್ರಿಗೆ, ಅವ್ರಿಗಾಗಿರುತ್ತೇನೋ ಅಲ್ವಾ. ಸೊ ಕೆಲವೊಂದೆಲ್ಲ ನಾವು ಚೆಕ್ ಮಾಡ್ಕೊಬೇಕು, ರಿಯಲೈಸ್ ಮಾಡ್ಕೊಬೇಕು. ನಮ್ಮ ಹತ್ರ ದುಡ್ಡಿದ್ದಾಗ ನಾವು ಹೇಗಿದ್ವಿ, ನಮ್ಮ ಹತ್ರ ಎಲ್ಲ ಅಧಿಕಾರ ಇದ್ದಾಗ ನಾವು ಹೇಗಿದ್ವಿ ಅಂತ. Because ಭಗವಂತನ ಏಟು ಬೀಳಕ್ಕೆ ಮುಂಚೆ ನಾವು ಕರೆಕ್ಟಾಗಿರಬೇಕು. ಅದಕ್ಕೇ ಇದೆಲ್ಲ ಸಾಮರ್ಥ್ಯ ಇರೋರು ಯಾವತ್ತೂ ಒಳ್ಳೆಯವರಾಗಿರಬೇಕು ಅಂತ ಪ್ರತಿ ಸಲನೂ ಕೂಡ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಎಲ್ಲದರಲ್ಲೂ ಹೇಳಿರೋದು. ಓಕೆ, ಇಲ್ಲಿ ಹಾಗೇನೆ ಒಂದು ದಿನ ಏನಾಗುತ್ತೆ, ಬ್ರಹ್ಮನ ಸಂಕಲ್ಪದಿಂದ ಜನಿಸಿದ ಕುಶ ಅನ್ನೋರಿರ್ತಾರೆ. ಸಜ್ಜನರನ್ನು ಗೌರವಿಸುವ ಅವರು ಧರ್ಮಯಜ್ಞನೂ ತಪಸ್ವಿಯೂ ಆಗಿರ್ತಾರೆ. ಅವರಿಗೆ ಕುಶಾಂಬ, ಕುಶನಾಭ, ವಸು ಎನ್ನುವ ನಾಲ್ವರು ಮಕ್ಕಳಿರ್ತಾರೆ. ನಾಲ್ವರಿಗೂ ಪ್ರಜಾ ಪರಿಪಾಲನೆ ಮಾಡುವಂತೆ ಹೇಳಿದ ತಂದೆ ನಾಲ್ವರು ನಾಲ್ಕು ರಾಜ್ಯಗಳನ್ನು ಕಟ್ಕೊಂಡಿರ್ತಾರೆ. ಅದರಲ್ಲಿ ಕುಶಾಭನ ರಾಜ್ಯ ಏನು ಮಹೋದಯ. ಅವನು 100 ಹೆಣ್ಣು ಮಕ್ಕಳನ್ನು ಪಡೆದಿರ್ತಾನೆ, 100 ಹೆಣ್ಮಕ್ಳನ್ನ ಪಡ್ಕೊಂಡಿರ್ತಾನೆ. ಅವರೆಲ್ಲರೂ ಕೂಡ ಯೌವನಕ್ಕೆ ಬಂದಿರ್ತಾರೆ, ನೋಡೋಕ್ಕೆ ಬಹಳ ಸುಂದರವಾಗಿರ್ತಾರೆ 100 ಜನನೂ ಕೂಡ. ಒಂದು ದಿನ ಅವರೆಲ್ಲರೂ ಕೂಡ ಅಲಂಕಾರ ಮಾಡಿಕೊಂಡು ಕಾಡಲ್ಲಿ ವಿಹರಿಸೋಣ ಅಂತ 100 ಜನ ಹೆಣ್ಮಕ್ಳು ಹಾಡು ಹೇಳ್ಕೊಂಡು ಕುಣ್ಕೊಂಡು ಖುಷಿಯಾಗಿರ್ತಾರೆ. ಇದನ್ನು ನೋಡಿಬಿಟ್ಟು ವಾಯು, ಓಕೆ, ಇದನ್ನು ನೋಡಿಬಿಟ್ಟು ವಾಯು ಅವ್ರನ್ನ ಮಾತಾಡಿಸ್ತಾನೆ. ನಾನು ನಿಮ್ಮನ್ನೆಲ್ಲ ಇಷ್ಟಪಡ್ತಾ ಇದ್ದೀನಿ, ನೀವೆಲ್ಲ ನನ್ನ ಪತ್ನಿಯರಾಗಿ. ಮನುಷ್ಯರಿಗೆ ಆಯಸ್ಸು ಕಡಿಮೆ, ಆಯುಷ್ಯ ಕಡಿಮೆ ಮನುಷ್ಯರಿಗೆ, ಯೌವನವಂತೂ ಅಲ್ಪಕಾಲದ್ದು, ದೇವತೆಗಳಾಗಿ ಬನ್ನಿ, ಅಲ್ಲಿ ಯೌವನ ಏನು ಕಡಿಮೆ ಆಗೋದೇ ಇಲ್ಲ ಅಂತ ಹೇಳ್ತಾರೆ. ವಾಯು ಮಾತನ್ನು ಕೇಳ್ಬಿಟ್ಟು ಇವ್ರಿಗೆ ಬೇಜಾರಾಗ್ಬಿಟ್ಟು ಇವ್ರು ವಾಪಸ್ ಟಾಂಟ್ ಕೊಡ್ತಾರೆ. ಎಲ್ಲರ ಒಳಗೆ ಸಂಚರಿಸುವವ ನೀನು, ನಿನ್ನ ಪ್ರಭಾವ ಎಷ್ಟೆಂದು ನಮಗೆ ಗೊತ್ತಿದೆ ಅಲ್ವಾ? ಹಾಗಂತ ನಮ್ಮನ್ನು ನೀನು ಕಡೆಗಣಿಸ್ಬಾರ್ದು. ನಿನ್ನ ಹತ್ರ ಸಾಮರ್ಥ್ಯ ಇರ್ಬೋದು, ಬಟ್ ನಮ್ಮ ಹತ್ರನೂ ಸಾಮರ್ಥ್ಯ ಇಲ್ಲ ಅಂತ ನೀನು ಕಡೆಗಣಿಸ್ಬಾರ್ದು. ನಾವು ಕೂಡ ಕುಶನಾಭನ ಮಕ್ಕಳು, ದೇವನಾದ ನಿನ್ನನ್ನು ಕೆಳಗಡೆ ಇಳಿಸೋ ಶಕ್ತಿ ನಮ್ಮಲ್ಲೂ ಇದೆ. ಆದರೆ ನಮ್ಮ ತಂದೆ ನಮ್ಗೆ ಹೇಳ್ಕೊಟ್ಟಿದ್ದಾರೆ, ನಮ್ಮ ತಪಸ್ಸು ಅಥವಾ ನಾವು ಪಡ್ಕೊಂಡಿರೋ ಶಕ್ತಿಯನ್ನು ಯಾರಿಗೋ ಪ್ರೂವ್ ಮಾಡೋಕ್ಕೋಸ್ಕರ ನಾವು ವ್ಯರ್ಥ ಮಾಡ್ಕೋಬಾರ್ದು. ಸುಮ್ಮನೆ ಕೆಲವು ಜಾಗಗಳಲ್ಲಿ ನಾವು ನಮ್ಮ ಶಕ್ತಿಯನ್ನು ಪ್ರಯೋಗ ಮಾಡಬಾರ್ದು, ಕೆಲವೊಂದು ಸಮಯದಲ್ಲಿ ಸುಮ್ಮನೆ ಇದ್ಬಿಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ನಾವು ನಮ್ಮ ಶಕ್ತಿಯನ್ನು ಪ್ರಯೋಗ ಮಾಡ್ತಾ ಇಲ್ಲ. ಹಾಗಾಗಿ ನಾವು ಯಾರನ್ನ ಮದುವೆ ಆಗ್ತೀವಿ ಅಂದರೆ ನಮ್ಮ ತಂದೆ ಯಾರನ್ನ ಹೇಳ್ತಾರೆ ಅವ್ರನ್ನೇ ನಾವು ಮದುವೆ ಆಗ್ತೀವಿ. ಅವರೇ ನಮಗೆ ಒಡೆಯ, ಅವರೇ ನಮ್ಮ ದೇವರು, ಅವ್ರು ಹೇಳಿದ್ದನ್ನೇ ನಾವು, ಅವ್ರು ಹೇಳ್ದವ್ರನ್ನೇ ನಾವು ಮದುವೆ ಆಗ್ತೀವಿ ಅಂತ 100 ಜನ ಹೆಣ್ಮಕ್ಳು ಹೇಳ್ತಾರೆ. ಇದನ್ನು ಕೇಳಿಬಿಟ್ಟು ವಾಯುಗೆ ಕೋಪ ಬಂದ್ಬಿಟ್ಟು ಏನು ಮಾಡ್ತಾರೆ, 100 ಜನ ಹೆಣ್ಣು ಮಕ್ಕಳ ದೇಹದ ಒಳಗಡೆಗೆ ವಾಯು ಸೇರ್ಕೊಂಡ್ಬಿಟ್ಟು ಅವರನ್ನು ಕುಬ್ಜ ಮಾಡಿಬಿಡ್ತಾರೆ. ಅಂದರೆ ಫುಲ್ ಹೀರ್ಬಿಡ್ತಾರೆ, ಆ ಗಾಳಿ ಹೆವಿ ಹಾಕ್ಬಿಟ್ಟು ಅವ್ರ ಬಾಡಿನ ಒಂಥರ ಕುರೂಪಿಗಳ ಥರ ಮಾಡಿಬಿಡ್ತಾರೆ. ಇವಾಗ ನೀವು ನೋಡಿ, ತುಂಬ ಗಾಳಿ ಬೀಸೋ ಜಾಗಕ್ಕೆ ಹೋದಾಗ, ತಣ್ಣಗಾಗಿ ಹೆವಿ ಗಾಳಿ ಬೀಸಿದಾಗ ಚಳಿಗಾಲದಲ್ಲಿ ನಮಗೇನಾಗುತ್ತೆ, ಗಾಳಿ ಜಾಸ್ತಿ ಬಂದಾಗ ಸ್ಕಿನ್ನೆಲ್ಲ ಒಡೆದೋಗುತ್ತೆ, ಒಂಥರ ಆಗುತ್ತಲ್ವ? ಆ ಥರ ಇವರು ಫುಲ್ಲು ಅವರ ಒಂದು ಅಷ್ಟು ಸುಂದರವಾಗಿದ್ದವರು ಫುಲ್ಲು ಕುರೂಪಿಗಳಾಗ್ಬಿಡ್ತಾರೆ. ಆವಾಗ ಇವರು ಹತ್ಕೊಂಡು ಅರಮನೆಗೆ ಓಡೋಗಿ ತಂದೆ ಹತ್ರ ಹೋಗಿ ಅವರು ಅಳಕ್ಕೆ ಶುರು ಮಾಡ್ತಾರೆ. ತಂದೆಗೆ ಏನಾಯಿತು, ಯಾರು ನಿಮ್ಗೆ ಈ ಥರ ಮಾಡಿದ್ದು, ಧರ್ಮವನ್ನು ತಪ್ಪಿ ನಡೆದವ್ರು ಯಾರು ಅಂತ ಕೇಳ್ತಾರೆ. ಅಂದರೆ ಇನ್ನೊಬ್ರಿಗೆ ಅನ್ಯಾಯ ಮಾಡಬಾರ್ದು ಅಲ್ವಾ, ಸೊ ಮಾಡಿದವ್ರು ಯಾರು ಅಂತ ಕೇಳ್ತಾರೆ. ಆಗ ವಾಯು ಬಂದ್ಬಿಟ್ಟು ನಮ್ಮನ್ನು ಮದುವೆ ಆಗ್ತೀನಿ ಅಂದರು ಅಂದ್ಬಿಟ್ಟು ಇವ್ರು ನಡೆದಿದ್ದೆಲ್ಲ ಹೇಳ್ತಾರೆ. ಈ ಥರ ನಮ್ಮನ್ನು ಅವರು ಹಿಂಗೆ ನೋಡಿದ್ರು, ಅದಕ್ಕೆ ನಾವು ಇಲ್ಲ ನಮ್ಮಪ್ಪ ಯಾರನ್ನ ತೋರಿಸ್ರು ಅವರೇ ಮದುವೆ ಆಗ್ತಾರೆ ಅಂದ್ವಿ. ಹಾಗೆ ನಾವು ನಮ್ಮ ಯಾವ ಒಂದು ಶಕ್ತಿನೂ ಪ್ರಯೋಗ ಮಾಡಲಿಲ್ಲ, ನಾವು ನೀವು ಹೇಳ್ಕೊಟ್ಟಿದ್ದನ್ನು ನಾವು ಮಾಡಿದ್ದೀವಿ ಅಂತ ಏನು ಹೇಳ್ತಾರೆ. ಅದನ್ನು ಕೇಳಿಬಿಟ್ಟು ಅವ್ರ ತಂದೆಗೆ ಖುಷಿ ಆಗುತ್ತೆ. ಒಂದು, ಯಾರೋ ಧರ್ಮ ಬಿಟ್ಟರು ಅಂತ ಸದ್ಯ ನೀವು ಬಿಟ್ಟಿಲ್ಲ, ಹಾಗೆ ಯಾರ್ಯಾರಿಗೋ ತೋರ್ಸೋಕ್ಕಲ್ಲ ಶಕ್ತಿ ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದೀರಾ. ಸೊ ನೀವು ಇದನ್ನೆಲ್ಲ ಅಂಥ ಟೈಮಲ್ಲೂ ನೀವು ಸಹನೆಯನ್ನು ಬಿಡದೆ ನೀವು ಅದನ್ನು ಏನು ಇಟ್ಕೊಂಡಿದ್ದೀರಾ. ಈ ಸಹನೆನೇ ನಿಮಗೆ ಭೂಷಣ, ನಿಮಗೆ ಕೆಟ್ಟದಾಗೋಕ್ಕೆ ಸಾಧ್ಯನೇ ಇಲ್ಲ. ಇದೊಂದು ಕರ್ಮ ನೀವು ಫೇಸ್ ಮಾಡಬೇಕಿತ್ತು ಅಂತ ಅವ್ರ ತಂದೆ. ಸೊ ಆಗಿದೆ. ಹಾಗಾಗಿ ಸಹನೆ ಇದ್ದರೆ ಸತ್ಯ ನುಡಿದಂತೆ, ಸಹನೆ ಇದ್ದರೆ ಯಜ್ಞ ನಡೆಸಿದಂತೆ, ಸಹನೆಯೇ ಯಶಸ್ಸು, ಸಹನೆಯೇ ಧರ್ಮ, ಪ್ರಪಂಚ ನಿಂತಿರುವುದೇ ಸಹನೆಯಿಂದಾಗಿ ಎಂದು ಹೇಳಿ ಮಕ್ಕಳನ್ನು ಸಮಾಧಾನ ಪಡಿಸ್ತಾರೆ. ನೀವೇನು ತಲೆ ಕೆಡ್ಸ್ಕೊಬಿಡಿ, ಎಲ್ಲ ಸರಿ ಹೋಗುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ ಅಲ್ಲ.
ವಾಯುದೇವತೆಯೇ ವಾಯುನೇ ಬಂದು ನನ್ನ ಪತ್ನಿಯಾಗಿ ಅಂತ ಹೇಳಿದ್ರು ಕೂಡ ನೀವು ಆ ಆಸೆಗೆ ವಶ ಆಗಲಿಲ್ಲ. ಸಿಟ್ಟಿನಿಂದ ಅಂದರೆ ಅವರು ನಿಮ್ಮನ್ನು ಈ ಥರ ಮಾಡಿದ್ರು ಕೂಡ ನೀವು ಹೌದಲ್ವಾ ನಾನು ದೇವತೆಗಳಾಗ್ಬೋದು ಅಂತಲೂ ಯೋಚನೆ ಮಾಡಿಲ್ಲ. ನೀವೆಷ್ಟು ಒಳ್ಳೆ ಅಂದರೆ ಒಂದು ಕಾನ್ಸ್ಟೆಂಟ್ ಆಗಿದ್ದೀರಾ ನೀವು ಅಂತ ಮಕ್ಕಳ ಬಗ್ಗೆ ಹೆಮ್ಮೆ ಬರುತ್ತೆ. ಹಾಗೆ ಸಿಟ್ಟಿನಿಂದ ವಾಯು ಅಧರ್ಮನ ಮಾಡಿದಾರಲ್ಲ ಅಂತ ಅವ್ರಿಗೂ ಬೇಜಾರಾಗುತ್ತೆ. ಅದಾದ ಮೇಲೆ ಅದೇ ಕಾಲದಲ್ಲಿ ಚೂಲಿ ಎನ್ನುವ ಮಹರ್ಷಿಯೊಬ್ಬರಿರ್ತಾರೆ. ಅವರು ಮಹಾನ್ ತಪಸ್ವಿಯಾಗಿದ್ದು ಸೋಮಾದ ಎನ್ನುವ ಗಂಧರ್ವ ಸ್ತ್ರೀಯೊಬ್ಬಳನ್ನು ಅವರು ಮದುವೆ ಆಗಿರ್ತಾರೆ. ಮದುವೆ ಆಗಿ ಅವ್ರಿಗೆ ಹುಟ್ಟೋ ಅಂಥ ಮಗು, ಓಕೆ, ಬ್ರಹ್ಮದತ್ತ ಅಂತ ಹೇಳಿ ಒಂದು ಮುನಿ ಮಗುವನ್ನು ಪಡ್ಕೋತಾರೆ. ಸೊ ಅವರನ್ನು ಕುಶಾಬ ಏನು ಮಾಡ್ತಾರೆ, ಅವರ ಮಕ್ಕಳುಗಳಿಗೆ ತನ್ನ ಮಕ್ಕಳನ್ನು ಅವನಿಗೆ ಮದುವೆ ಮಾಡಿಕೊಡ್ತಾರೆ. ಯಾಕಂದರೆ ಅವರೆಲ್ಲರೂ ಅವ್ರಿಗೆ ಸೇರಬೇಕು ಅಂತ ಹೇಳಿ ಅವನನ್ನು ಕರೆಸಿ ತನ್ನೆಲ್ಲ ಮಕ್ಕಳನ್ನು ಅವರಿಗೆ ಧಾರೆ ಎರಿತಾರೆ. ಅವ್ರನ್ನ ಮದುವೆ ಆಗ್ತಿದ್ದಂಗೆ, ತಪಸ್ವಿಯಾದ ಬ್ರಹ್ಮದತ್ತನ ವಿವಾಹ ಆಗ್ತಿದ್ದಂಗೆ ಎಲ್ಲರೂ ಕೂಡ ಮುಂಚೆ ಎಷ್ಟು ಸುಂದರವಾಗಿರ್ತಾರೆ ಅಷ್ಟು ಸುಂದರವಾಗಿ ಆಗಿಬಿಡ್ತಾರೆ. ಇಲ್ಲಿ ನಾವು ನೋಡಬೇಕಾಗಿರೋದೇನೆಂದರೆ, ನಾವು ಕೆಲವು ಸಮಯದಲ್ಲಿ ತಗೊಳ್ಳುವಂತಹ ಸಹನೆ, ಕೆಲವು ಸಮಯದಲ್ಲಿ ತಗೊಳ್ಳುವಂತಹ ತಾಳ್ಮೆ, ಕೆಲವು ಪರಿಸ್ಥಿತಿಗಳಲ್ಲಿ ಕುತ್ತಿಗೆವರೆಗೂ ಬಂದಿದ್ರೂ ಕೂಡ ನಮ್ಮ ವ್ಯಕ್ತಿತ್ವವನ್ನು ಅಲ್ಲಾಡಿಸದೆ ನಾವು ಅದನ್ನು ಚೇಂಜ್ ಮಾಡ್ಕೊಳ್ದೆ ದೃಢ ನಿರ್ಧಾರಗಳೇನಿದೆ ಅದು ಯಾವತ್ತೂ ಕೂಡ ನಮಗೆ ವೇಸ್ಟ್ ಆಗಲ್ಲ. ತುಂಬ ಜನಕ್ಕೆ ಅನಿಸುತ್ತೆ, ನಮ್ಗೆ ಅದು ಹಾಗಾಯಿತು ಹಿಂಗಾಯಿತು ಅಂತ. ಬಟ್ ನಾನು ಅದಕ್ಕೆ ಹೇಳ್ತಿರ್ತೀನಿ, ನಾವು ಆ ಪೂಜೆ ಮಾಡಿಸಿದ್ವಿ, ಈ ಪೂಜೆ ಮಾಡಿಸಿದ್ವಿ, ನಾವು ಅದನ್ನು ಮಾಡಿದ್ವಿ ಇದನ್ನು ಮಾಡಿದ್ವಿ ಮೇಡಮ್, ಏನು ಪ್ರಯೋಜನ ಆಗಿಲ್ಲ ಅಂತಾರೆ ಕೆಲವರು ಕೌನ್ಸ್ಲಿಂಗಲ್ಲಿ ಬಂದಾಗ. ನಾನು ಅದಕ್ಕೆ ಅವ್ರಿಗೇನು ಹೇಳ್ತೀನಿ, ಪೂಜೆ ಮಾಡಿಸಿ ಎಷ್ಟು ವರ್ಷ ಆಯಿತು ಅಂತ. ಮಾಡಿಸ್ತಾನೆ ಇದ್ದೀವಿ ಮೇಡಮ್, ಅದೇ ಯಾವಾಗಿಂದ ಅಂದಾಜು ಹೇಳಿ ಅಂತ. ಅವ್ರು ಹೇಳ್ತಾರೆ, ಮ್ಯಾಮ್ ಒಂದು 2022 ಒಂದು ಪೂಜೆ ಮಾಡಿಸಿದ್ವಿ, ಆಮೇಲೆ 23 ಒಂದು ಮಾಡಿಸಿದ್ವಿ, ಆಮೇಲೆ ಇನ್ನೊಂದು ಪೂಜೆ ಹೇಳಿದ್ರು ಅದನ್ನು ಮಾಡಿಸಿದ್ವಿ ಅಂತ. ಅದಕ್ಕೆ ನಾನು ಹೇಳ್ತೀನಿ, ಪೂಜೆ ನಾವು ಏನು ಮಾಡಿಸಿರ್ತೀವಲ್ಲ, ಉದ್ದೇಶ ಸಂಕಲ್ಪ ಸರಿಯಾಗಿದ್ದು ನಿಜವಾಗ್ಲೂ ಮಾನವೀಯ ಗುಣಗಳಿಂದ ಪೂಜೆ ಮಾಡಿಸಿದಾಗ ಬೇಗ ಫಲ ಬರುತ್ತೆ, ಫಲ ಕೊಡುತ್ತೆ. ಓಕೆ, ಭಗವಂತ ನಮಗೆ ಕೊಡ್ತಾ ಇರ್ತಾನೆ, ತಗೊಳ್ಳೋ ಶಕ್ತಿ ನಮಗೆ ಬೇಕಲ್ಲ. ಅವನ ಶಕ್ತಿಯನ್ನು ನಮ್ಮೊಳಗಡೆ ಅವನ ಆಶೀರ್ವಾದ ಪಡ್ಕೊಳ್ಳೋಕ್ಕೂ ನಮಗೆ ಯೋಗ್ಯತೆ ಬೇಕಲ್ವ. ಸೊ ಆ ಯೋಗ್ಯತೆಯನ್ನು ನಾವು ಸೃಷ್ಟಿ ಮಾಡ್ಕೋಬೇಕು ಮೊದಲನೇದು. ಹಾಗೆ ಯಾವುದೇ ಪೂಜೆಗಳಾಗಿರ್ಬೋದು, ಅದು ಯಾವತ್ತೂ ನಮಗೆ ಒಳ್ಳೆಯ ಉದ್ದೇಶದಿಂದ ಮಾಡಿರೋ ಪೂಜೆ ಯಾವತ್ತೂ ನಮಗೆ ಕೈ ಬಿಡಲ್ಲ. ಅಂದರೆ ಆ ಕ್ಷಣಕ್ಕೆ ರಿಸಲ್ಟ್ ಕೊಡದೇ ಇರ್ಬೋದು, ಬಟ್ ನಮ್ಮ ಲೈಫಲ್ಲಿ ಒಂದಲ್ಲ ಒಂದು ರೀತಿ ಅದು ನಮ್ಗೆ ಹೆಲ್ಪ್ ಮಾಡೇ ಮಾಡಿರುತ್ತೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಕೆಲವು ಸಹನೆಗಳು ಕೆಲವು ಪರಿಸ್ಥಿತಿಗಳಲ್ಲಿ ನಾವು ತಗೊಳ್ಳೋ ಅಂಥದ್ದು ಆ ಟೈಮಲ್ಲಿ ನಮ್ಗೆ ಅನಿಸ್ಬೋದು, ಥೋ ನಾನು ಹಿಂಗೆ ರಿಯಾಕ್ಟ್ ಮಾಡಿಬಿಡ್ಬೇಕಿತ್ತು ಆಗಿದ್ದಾಗಲಿ ಅಂತ. ಬಟ್ ಆ ಟೈಮಲ್ಲಿ ಹಿಡಿದಿಟ್ಕೊಳ್ತೀವಲ್ವ ಕೆಲವೊಂದು ಮಾತುಗಳನ್ನ, ಕೆಲವೊಂದು ಸಹಿಸ್ಕೊಳ್ತೀವಿ ಅಲ್ಲ, ಅದಕ್ಕೆಲ್ಲ ಬೆಲೆ ಇದೆ. ಮಾತಾಡೋರು ಮಾತಾಡಲಿ, ಅನ್ನೋರು ಅನ್ಲಿ. ಸಮ್ಟೈಮ್ಸ್ ಸುಮ್ಮನೆ ಕೇಳಿಸ್ಕೊಂಡು ಒಳಗಡೆಯಿಂದ ಗಟ್ಟಿಯಾಗಿ ತಡ್ಕೋಬೇಕು. ಅದಾದ ನಮ್ಮ ವ್ಯಕ್ತಿತ್ವ ಆ ಟೈಮಲ್ಲಿ ಬಿಡಬಾರ್ದು. ಆಮೇಲೆ ಏನಾಗಬೇಕದಾಗುತ್ತೆ. ಓಕೆ, ಇಲ್ಲಿ ಏನು ಹೇಳ್ತಿರೋದು, ಸಾಮರ್ಥ್ಯವನ್ನು ಬೇಕಾಬಿಟ್ಟಿ ಬಳಸದೆ ಬೇಕಾದಾಗ ಮಾತ್ರ ಬಳಸಬೇಕು, ಅದೇ ನಿಜವಾದ ಸಾಮರ್ಥ್ಯ ಅಂತ ಹೇಳ್ತಿದ್ದಾರೆ. ಕರಾಟೆ ಕಲ್ತಿದ್ದೀನಿ ಅಂತ ಎಲ್ರಿಗೂ ಫೈಟ್ ಮಾಡೋಕ್ಕೆ ಹೋಗೋದು, ಏನೋ ಬೇರೆ ವಿದ್ಯೆ ಕಲ್ತ್ಬಿಟ್ಟಿದ್ದೀನಿ ಅಂತ ಎಲ್ಲರ ಮೇಲೂ ಅದನ್ನು ಪ್ರಯೋಗ ಮಾಡೋಕ್ಕೆ ಹೋಗೋದು, ನಾನೇ ಸಪ್ರೇಟ್ ಅಂತ ಇರೋದು, ನನಗೆ ಬೇಕಾದಂಗೆ ಆ ವಿದ್ಯೆನ ಕೆಟ್ಟದಾಗಿ ಬಳಸ್ಕೊಳ್ಳೋದು, ಇದೆಲ್ಲ ಮಾಡಿದ್ರೆ ನಮಗೆ ಆ ಒಂದು ಕರ್ಮ ಮತ್ತೆ ಇನ್ನೊಂದು ಥರ ಫೇಸ್ ಮಾಡಬೇಕು. ವಾಯುಗೂ ತುಂಬ ಪ್ರಾಬ್ಲಮ್ಸ್ಗಳು ಏನೇನಾಯಿತು ಅಂತ ನೀವು ಓದಿದರೆ ಗೊತ್ತಿರುತ್ತೆ, ವಾಯು ಏನೇನೆಲ್ಲ ಸಫರ್ ಆದರು, ವಾಯುಗೆ ಎಷ್ಟು ಹಿಂಸೆ ಕೊಟ್ಟರು ಅಂತ ಹೇಳಿ. ಅಂದರೆ ನೀವು ಏನೇ ಮಾಡಿದರೂ ಕರ್ಮ ರಿಟರ್ನ್ ಬಂದೇ ಬರುತ್ತೆ. ಹಾಗಾಗಿ ನಾವು ಏನೇ ವಿದ್ಯೆ ಕಲಿತರೂ ಕೂಡ ಅದನ್ನು ಒಳ್ಳೆಯದಕ್ಕೆ ಬಳಸ್ಕೋಬೇಕು. ಕೆಲವೊಂದು ಸಮಯದಲ್ಲಿ ಕೆಲವೊಂದು ಕಡೆ ಸೈಲೆಂಟಾಗಿರೋದು ಭಾಳ ಒಳ್ಳೆಯದು. ಹಾಗಾಗಿ ನಾವು ಯಾವ ವಿದ್ಯೆ ಕಲಿತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ವಿದ್ಯೆಯನ್ನು ಎಲ್ಲಿ ಯಾವಾಗ ಬಳಸ್ಕೊಳ್ತೀವಿ, ಯಾವಾಗ ಬಳಸ್ಕೋಬಾರ್ದು ಅನ್ನೋ ಜ್ಞಾನ ಇರಬೇಕು. ಅದು ತುಂಬ ಇಂಪಾರ್ಟೆಂಟ್. ಗೊತ್ತಿದೆ ಅಂತ ಹೇಳಿ ಬಾಯಿಗೆ ಬಂದಿದ್ದು ಬೇಕಾಗಿದ್ದ ಜಾಗದಲ್ಲಿ ಹೇಗೆ ಬೇಕಾಗಿ ಮಾತಾಡೋದಲ್ಲ. ಆ ಕಂಟ್ರೋಲಿಂಗ್ ನೇಚರ್ ಯಾರಿಗಿರುತ್ತೆ ಅವರೇ ನಿಜವಾದ ಸಾಧಕರು. ಹಾಗಾಗಿ ನಿಮ್ಮ ಸಾಮರ್ಥ್ಯದ ಮೇಲೆ ನಿಮಗೆ ನಿಯಂತ್ರಣ ಇರಲಿ ಅಂತ ಹೇಳ್ತಿದ್ದಾರೆ. ನಿಮ್ಮಲ್ಲೂ ಅಷ್ಟೇ, ನಿಮ್ಮಲ್ಲಿ ಏನೋ ಒಂದು ಸ್ಕಿಲ್ ಇದೆ, ಯಾವುದೋ ಒಂದು ಸಾಮರ್ಥ್ಯ ಇದೆ ಅಂದರೆ ದಯವಿಟ್ಟು ಆ ಸಾಮರ್ಥ್ಯವನ್ನು ಸರಿಯಾಗಿ ಬಳಸ್ಕೊಳ್ಳಿ. ಸಾಮರ್ಥ್ಯ ಇದೆ ಅಂತ ಹೇಳಿ ಅದನ್ನು ಹೇಗೆ ಬೇಕಾಗಿ ಬಳಸ್ಕೋಬೇಡಿ. ನೀವು ಒಳ್ಳೆ ಅಧಿಕಾರದಲ್ಲಿರ್ತೀರ, ಒಂದೊಳ್ಳೆ ಕೆಲಸ ಸಿಕ್ಕಿರತ್ತೆ ಅಂದ್ಕೊಳ್ಳಿ ನಿಮಗೆ. ಈಗ ನೀವು ಡಾಕ್ಟ್ರ್ ಆಗಿರ್ತೀರ, ನಾನು ಡಾಕ್ಟರು, ನನ್ನ ಪೇಷಂಟ್ಸ್ ನನ್ನೇ ಹುಡ್ಕೊಂಬರ್ತಾರೆ ಅನ್ನೋ ಈಗೋ ಬೇಡ. ಪೇಷಂಟ್ಸ್ ಬರ್ತಿರೋದಕ್ಕೆ ನೀವು ಊಟ ತಿಂತಿದ್ದೀರ ಅಲ್ವಾ? ಸೊ ಎಲ್ಲಿ ಬೇಕಲ್ಲಿ ನೀವು ನನಗೆ ಅಧಿಕಾರ ಇದೆ ಅಂತ ನೆಟ್ಕೊಳ್ಳೋದಲ್ಲ, ಆ ನಮ್ರತೆ ಇರಬೇಕು. ನೀವು ಟೀಚರ್ಸ್ ಆಗಿರಿ, ಮಕ್ಕಳುಗಳೇ ನಿಮಗೆ ಗುಡ್ ಮಾರ್ನಿಂಗ್ ಹೇಳ್ಬೇಕಂತ ಏನಿಲ್ಲ, ನೀವೇ ಗುಡ್ ಮಾರ್ನಿಂಗ್ ಹೇಳಿ. ಓಕೆ, ಆ ನೇಚರ್ ಡೆವಲಪ್ ಮಾಡ್ಕೊಳ್ಳಿ ಅಲ್ಲ. ನಮ್ಮ ಹತ್ರ ಶಕ್ತಿ ಇದೆ, ಸಾಮರ್ಥ್ಯ ಇದೆ, ಅಧಿಕಾರ ಇದೆ, ನಾವು ಒಂದು ನೆಕ್ಸ್ಟ್ ಲೆವೆಲಲ್ಲಿ ಇದ್ದೀವಿ ಅಂಥೇಳಿ ನಾವೇ ಬೇರೆ ಅನ್ನೋ ಥರ ಒಂದು ಭ್ರಮೆಯಲ್ಲಿ ಬದುಕೋಕ್ಕಿಂತ ಮೊದಲು ಮಾನವೀಯರಾಗೋಣ, ಮನುಷ್ಯರಾಗೋಣ ಅಂತ ಏನಿದೆ ಅದನ್ನು ಫಾಲೋ ಮಾಡೋಣ ಅಲ್ವಾ? ಸೊ ಇವತ್ತಿಂದ ನಿಮಗೆ ಸಿಕ್ಕಿರೋ ಅಧಿಕಾರ, ಕರ್ತವ್ಯ, ಮುಂದೆ ಸಿಗುವಂಥ ಎಲ್ಲ ಒಳ್ಳೆಯದನ್ನು ಅಹಂನ ಸೈಡಿಗಿಟ್ಟು ಭಗವಂತನ ಪ್ರಸಾದ ಅಂತ ಹೇಳಿ ಜೀವನ ಮಾಡೋಣ. Thank you.